ஆ சால கொட்ட கொட்ட வசூல் எந்த அண்ணா

ಡ್ಯೂಟಿಗೆ ಹೋಗಿಲ್ವಾ ನಿನ್ನೆಲ್ವಾ ನಿನಗೆ ಟ್ರಾಫಿಕ್ ಪೊಲೀಸ್ ಕೆಲಸ ಸಿಕ್ಕಿದ್ದು ನಿನ್ನೆ ಮಧ್ಯಾಹ್ನ ಇಲ್ಲ ಒಬ್ಬ ಕಾರ್ನವ ರ್ಯಾಶ್ ಡ್ರೈವಿಂಗ್ ಮಾಡಿಕೊಂಡು ಬರ್ತಾ ಇದ್ದ ಅವನ ನಿಲ್ಸಿ ಫೈನ್ ಹಾಕಿದೆ ಅಷ್ಟೇ ಅಲ್ಲ ಮರೇ ರ್ಯಾಶ್ ಡ್ರೈವಿಂಗ್ ಮಾಡಿದ್ರೆ ಅವರಿಗೆ ನಿಲ್ಸಿ ಫೈನ್ ಹಾಕುದು ಒಳ್ಳೆ ಕೆಲಸ ಅದಕ್ಕಿಂತಕ್ಕೆ ಸಸ್ಪೆಂಡ್ ಮಾಡಿದ್ದು ಅದು ಗೆ ಫೈನ್ ಹಾಕ್ಲಿಕ್ಕಿಲ್ಲ ಅಂತ ನನಗೆ ಮತ್ತೆ ಗೊತ್ತಾದ ಫೈನ್ ಹಲೋ ನಿನಗೊಂದು ಹುಡುಗಿ ನೋಡ್ಲಿಕ್ಕೆ ಹೇಳಿದ್ಯಾಲ ಇನ್ನೊಂದು ಫೋಟೋ ಕಳ್ಸಾ ಅದು ನಂದು ವಾಟ್ಸಪ್ ಡಿ ಪಿ ಉಂಟಲ್ಲ ವಾಟ್ಸಪ್ ಡಿ ಪಿಲ ಒಂದು ನಿಮಿಷ ಅದರಲ್ಲಿ ಕಾರ್ ಫೋಟೋ ಇರುದಾ ಏ ಆ ಕಾರ್ ಡೋರ್ ತೆಗೆದು ನೋಡು ಅದರ ಒಳಗಡೆ ನಾ ಇದ್ದೇನೆ ನೀವಿಗೆ ಈ ಜನ್ಮದಲ್ಲಿ ಹುಡುಗಿ ಆದಾಗ ಹಾಯ್ ಫ್ರೆಂಡ್ಸ್ ಕಾರ್ ಯಾರ್ದು ಗೊತ್ತುಂಟಾ ನಂದಿ ಅಲ್ಲಿ ಗೇಮ್ ಮಾಡಿ ತಗೊಂಡೋದು ನೀವು ಕೂಡ ಈ ತರ ಆನ್ಲೈನ್ ಗೇಮ್ ಮಾಡಿ ಕಾರು ಬೈಕ್ ಐಫೋನ್ ಎಲ್ಲ ಗೆಲ್ಬಹುದು ಏಯ್ ಯಾರು ಗಾಡಿ ಹತ್ರ ಏ ಬಾ ಬಾಮಾರ ಬೇಗ ಮಳೆ ಬರ್ತೀನಿ ಬೇಗ ಕೆಲಸ ಆ ಬಂದೆ ಪ್ಯಾಂಟ್ ಜಾರ ತ ಬಳ್ಳ ಆ ಪ್ಯಾಂಟ್ ತೆಗೆದ ಅಲ್ಲಿ ತೋಟಕ್ಕೆ ಹಾಕ ಒಳಗೆ ಚಡ್ಡಿ ಇಲ್ಲ ಚಡ್ಡಿ ಹಾಕಿಲ್ಲ ಚಡ್ಡಿ ತೆಗಲಿಕ್ಕೆ ಗತಿ ಇಲ್ಲ ಇವನು ಆನ್ಲೈನಲ್ಲಿ ಗೇಮ್ ಮಾಡಿ ಕಾರ್ ಗೆಲ್ತಾರಂತೆ ಕ್ವಾರ್ಟರ್ ಖಾಲಿ ಆಗಿದೆ ಮಗ ಅವನೊಟ್ಟಿಗೆ ಕ್ವಾಟ್ರ ತರ್ಲಿ ಹೇಳು ಮಚ್ಚಾ ಹಾಂ ಒಂದು ಕ್ವಾಟ್ರು ತರಿಸು ಕ್ವಾಟ್ರಾ ಹಾಂ ಏ ಸಾಕಂಡ್ರೆ ಜಾಸ್ತಿ ಕುಡಿಬಾರ್ದು ಮಗ ಅವನ ಬ್ರೇಕಪ್ ಸ್ಟೋರಿ ಕೇಳು ಆಗ ಅವನೇ ಕ್ವಾಟ್ರ್ ತರಿಸ್ತಾನೆ ಓಯ್ ನಿನಗೊಂದು ಲವ್ ಇತ್ತಲ್ಲ ಅದ ಬ್ರೇಕಪ್ ಸ್ಟೋರಿ ಏನು ಮಗ ಜಾತನ ಒಂದು ಐಸ್ ಕ್ರೀಮ್ ಕೊಟ್ಟಿಲ್ಲ ಅಂತ ಬಿಟ್ಟು ಹೋದಲಿ ಕಡ ಮಗ ನನಗೆ ಫೀಲಿಂಗ್ ಆಗ್ತಿಲ್ಲ ಮಗ ಇದನ್ನು ತಗೊಂಡೋಗಿ ಒಂದು ಕಾರ್ಡ್ರು ತಗೊಂಡು ಬರ್ತೀನಿ ಇವತ್ತು ನಾವು ಪಾಠ ಬೇಡ ಪದ್ಯದಿಂದ ಶುರು ಮಾಡುವ ನೋಡ ಯಾರ ಪದ್ಯ ಹೇಳ್ತೀರಾ ಹ ಚೇತನ್ ಒಂದು ಪದ್ಯ ಎಲ್ ನೋಡ ಸ್ವಂತದ ವಿಷ್ಯ ಬ್ಯಾದ ವಶಿಷ್ಯ ಸ್ವಂತಕ್ಕಿಂತ ವಾಸಿಕನು ಗುಂಡಿನ ಲಾಸ್ಯ ಸೊಂಟ ಇದ ಪದ್ಯ ಪದ್ಯ ಅಂದ್ರೆ ಹೇಗಿರ್ಬೇಕು ಗೊತ್ತಿಲ್ಲ ನಕ್ಕ ನಕ್ಕಲ್ಲೂಂಡ ಪಲ್ಲವಿ ಟೀಚರಿಗೆ ಯಾಕೆ ನೀನು ಲವ್ ಲೆಟರ್ ಕೊಟ್ಟಿದ್ದು ಮೇಡಮ್ ಅವರು ಹೇಳಿದ್ರು ಸ್ಕೂಲಿಗೆ ರಜೆ ಹಾಕಿದ್ರೆ ಲವ್ ಲೆಟ್ರ್ ಕೊಡ್ಬೇಕಂತೆ ಮೇಡಮ್ ನಾನು ಸಹ ಎರಡು ಸಲ ಕೊಟ್ಟಿದ್ದೇನೆ ಅದು ಲವ್ ಲೆಟರ್ ಅಲ್ಲ ಮಾರಯ್ಯ ಲೀವ್ ಲೆಟರ್